ಹಾಸ್ಟೆಲಿಂದ ಮನೆ ಹೋಗೋದಂದ್ರೆ ಭಾರಿ ಒಂಥರ ಖುಷಿ. ಇವರೇ ನಮ್ಮ ಮಮ್ಮಿ.
ಆಯೇ ನಮ್ಮಪ್ಪ.
Hi guys.
Hi hello guys, welcome to our YouTube channel. ಏನಿಲ್ಲ ಗೈಸ್, ಸುಮಾರು ದಿವಸ ಆಗಿತ್ತು ಮನೆಗೆ ಹೋಗ್ದಲೆ, ಬರೀ ಅಜ್ಜಿ ಮನೆ ಮತ್ತು ಹಾಸ್ಟೆಲ್ಲು ಹಂಗೆ ಹಿಂಗೆ ಅಂತಲೇ ತಿರ್ಗಾಡ್ತಿದ್ದೆ. ಇವತ್ತು ನಮ್ಮಮ್ಮ ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಬಾಯಿಲ್ ಮನೆಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಬಸ್ಸೇ ಇರಲಿಲ್ಲ ಗೈಸ್, ತುಂಬ ರಶ್ ಇತ್ತು. ಹಂಗೋ ಹಿಂಗೋ ಅಂದ್ಕೊಂಡು ಒಂದು ಬಸ್ ಸಿಕ್ತು, ಹತ್ಕೊಂಡು ಕುತ್ಕೊಂಡೆ. ಇನ್ನೇನು ಬಸ್ ಹೊರಡುತ್ತೆ. ಕೊನೆಗೂ ನಮ್ಮೂರಿಗೆ ಬಂದೆ ತಲುಪೆ ಗೈಸ್. ಸುಮಾರು ದಿನ ಆಗಿತ್ತು ಇಲ್ಲಿಗೆ ಬಂದಲೆ. ಈಗ ನೋಡೋಕೆ ಒಂಥರ ಚೆನ್ನಾಗಿದೆ ನಮ್ಮೂರು. ಫೈನಲಿ ಊರಿಗೆ ಬಂದೆ ಗೈಸ್, ಹೋಗ್ತಾ ಇದ್ದೀನಿ. ಹಾಸ್ಟೆಲಿಂದ ಮನೆ ಹೋಗೋದಂದ್ರೆ ಭಾರಿ ಒಂಥರ ಖುಷಿ. ಹೋಗ್ತಾ ಇದ್ದೀನಿ. ಈ ಬಿಸಿ ಬಿಸಿ ಬಿಸಿಲಲ್ಲಿ ಏನಾದರೂ ಕೋಲ್ಡ್ ಕೋಲ್ಡ್ ಆಗಿರೋದು ತಿನ್ಬೇಕು ಅಂತ ಅನ್ನಿಸ್ತಿತ್ತು. ನೋಡ್ತಾ ಇದ್ದೀನಿ ಯಾವ್ದಾರ ಐಸ್ ಕ್ರೀಮ್ ಏನಾದ್ರು ಸಿಗುತ್ತಾ ಅಂತ ತಿನ್ನೋಕ್ಕೆ, ನೋಡೋಣ ಸಿಗುತ್ತಾ ಅಂತ. ಕೊನೆಗೂ ಸಾಫ್ಟಿ ಐಸ್ ಕ್ರೀಮ್ ಸಿಕ್ತು ಗೈಸ್, ತಿನ್ಕೊಂಡು ಹೋಗ್ತಾ ಇದ್ದೀನಿ. ಈ ಭದ್ರಾವತಿಯಲ್ಲಿ ಈ ಸಾಫ್ಟಿನೇ ಒಂಥರ ಸ್ಪೆಷಲ್ ಗೈಸ್. ತಿನ್ಕೊಂಡು ಹೋಗ್ತಾ ಇದ್ದೀನಿ ಮನೆ ಹತ್ತತ್ರ. ಮನೆಗೆ ಮಗ ಬರ್ತಿದ್ದಾನೆ ಅಂದರೆ ಮನೆಯಲ್ಲಿ ಅಮ್ಮನ ರಿಯಾಕ್ಷನ್ ಹೆಂಗೆ ಹೆಂಗೆ ಇರುತ್ತೆ, ನಮ್ಮನೆ ರಿಯಾಕ್ಷನ್ ನೋಡ್ಬೇಕೀಗ. ನಮ್ಮ ಮನೆ ಒಂಥರ ಡಿಫ್ರೆಂಟ್ ಕೇಸ್ ಬಂತು ನಮ್ಮನೆ, ನೋಡೋಣ. ಮನೆ ಯಾರು ಕಾಣಂಗೇ ಇಲ್ಲ. ಅಮ್ಮ ನಾವು ಬಂದ್ಬಿಟ್ಟೆ.
ಏನ್ ಮಾಡ್ತಿದ್ಯಪ್ಪ?
ಏನಿಲ್ಲ.
ನೋಡಲೆ.
ಫೈನಲಿ ನಾನು ಮನೆಗೆ ಬಂದ್ಬಿಟ್ಟೆ ಗೈಸ್. ನೋಡಿ ಇವರೇ ನಮ್ಮ ಮಮ್ಮಿ.
ಆಯೇ ನಮ್ಮಪ್ಪ.
ಹಾಯ್ ಗೈಸ್ ಅಂತ ಅಂದ್ರೆ ಹಾಯ್ ಅಂತ ಹಾಯ್ ಅಣ್ಣ ಆಂಟಿ.
ಇಲ್ಲಿ ನಮ್ಮ ಕಿರಿಯ ತಮ್ಮ ಒಬ್ಬ ಇದ್ದಾನೆ, ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಳ್ಳೆ ಎಲ್ಲ ಬಚಿಕಂದಾನೆ ಇಲ್ಲಿ. ಬಾರೋ ಏ ಹೊರಗಡೆ ಬಾರೋ.
ಯಾರ?
ಹಲೋ ಗೈಸ್, ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ನನಗೆ ತೋಟಕ್ಕೆ ಹೋಗೋಕ್ಕೆ ಹಿಂಸೆ ಅಲ್ಲ, ತೋಟಕ್ಕೆ ನಮ್ಗೆ ಹೋಗೋತ್ತಿಗೆ ನಾನು ಆಕ್ಸಿಡೆಂಟ್ ಆಗಿ ಸತ್ತೋಗ್ತೀನ, ಹಂಗಾಗ್ಬಿಟ್ಟಿದೆ ನನ್ನ ಕತೆ ಈಗ. ನಾನು ತಮ್ಮಂಗೆ ಗಾಡಿ ಕೊಟ್ಟಿರೋದು, ಅದರಲ್ಲೂ ಗಾಡಿ ನೋಡಿದ್ರೆ ಗಾಯ್ಸ್ ನೀವೇ ಸೈಕಾಗಿ ಹೋಗ್ಬಿಡ್ತೀರ ನೋಡಿ. ನನ್ನ ತಮ್ಮ ನೋಡಿ ಗಾಯ್ಸ್, ಫುಲ್ಲು ಅಣ್ಣ ಹೆಂಗ್ ತುಳಿತಾವನೆ. ಫುಲ್ ಸ್ಪೀಡಲ್ಲಿ ಹೋಗ್ತಿದ್ವಿ ಗಾಯ್ಸ್, ತೊಂಬತ್ತರಲ್ಲಿ ಹೋಗ್ತಿದೀವಿ. ಈಗ ಹೋಗಿ ಇಟ್ಟಿದ್ರು ನಮ್ಮ ಬಾಡಿ ಪಾರ್ಟ್ಸ್ ಪಾರ್ಟ್ಸ್ ಕಿತ್ಕೊಂಡು ಹೋಗ್ತದೆ. ಓ ಮೆಲ್ಲ ಕುಡಿಯ ಮರೆ, ನೆಟ್ಟು ಹೊಡಿಯ, ಈ ಕಡೆ ಕಣ, ಈ ಕಡೆ ಹೊಡಿಯ. ಓಯ್ ಚರಂಡಿಗೆಲ್ಲ ಎತ್ತಕ್ಕೆ ಹೋಗ್ತಿದ್ದಾನೆ ಗಾಯ್ಸ್ ಅಣ್ಣ, ಫುಲ್ ಟೈಟ್ ಆಗಿಬಿಟ್ಟೇನೆ. ಏನು ಹೊಡೆದಿದ್ನ ಏನೋ ಗೊತ್ತಿಲ್ಲ ಗಾಯ್ಸ್. ನೋಡಿ ಕೊನೆಗೂ ನಂಗೆ ಇಳ್ಸೇ ಬಿಟ್ಟ ಅಣ್ಣ, ಪೆಡಲ್ ಹೊಡೆದು ಹೊಡೆದು ಸುಸ್ತಾಗ್ಬಿಟ್ಟೇನೆ ನೋಡಿ, ಫುಲ್ ಬೆವರು ತಿಳ್ಬಿಟ್ಟಿದ್ದೇನೆ ಮನೋ.
ನೋಡಿ ಗೈಸ್, ಇದೇ ನಮ್ಮ ಗಾಡಿ. ತೊಂಬತ್ತರಲ್ಲಿ ಹೊಡ್ಕೊ ಬಂದಿದೆ ಗೈಸ್. ನನಗೆ ಭಾರಿ ನಂಗೆ ಜೀವದ ಮೇಲೆ ಆಸೆನೇ ಬಿಟ್ಟೋಗ್ಬಿಟ್ಟಿದೆ ಈ ಗಾಡಿ ಹೊಡ್ಕೊಬಂದು. ಮೇನ್ ರೋಡಲ್ಲಿ ಗಾಡಿ ಗಾಡಿಗೆ ಇಟ್ಟಾಕ ಹೋಗ್ತಾನೆ ಗೈಸ್ ಅವನು. ತೋಟದಲ್ಲಿ ಏನು ಕೆಲಸ ಅಂದರೆ ಸ್ವಲ್ಪ ನೀರು ಬಿಡೋಕ್ಕಿತ್ತು, ಅದೇ ಕೆಲಸ. ಫೈನಲಿ ಬಂದ್ವಿ. ನೋಡಿ ಗಾಯ್ಸ್, ಇದೇ ನಮ್ಮ ತೋಟ. ತೋಟಕ್ಕೆ ಬಂದಿದ್ದೀವಿ ನೀರು ಹಾಯ್ಸೋಣ ಅಂತ. ಅವನು ನನ್ನ ತಮ್ಮ ಅಲ್ಲಿ ಹೋಗ್ತಾನೆ ನೀರು ಬಿಟ್ಕೊಬರೋಕ್ಕೆ. ಅಲ್ಲಿಂದ ಬೇಸಿಗೆಯಲ್ಲಂತೂ ನೀರೇ ಇಲ್ಲ, ಫುಲ್ಲು ಫುಲ್ ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ ಗಾಯ್ಸ್ ತೋಟದಲ್ಲಿ. ಹೋಗ್ತಾ ಇದ್ದೀವಿ ನೋಡಿ ಗಾಯ್ಸ್, ನೀರೇ ಇಲ್ಲ. ನೀರಿಲ್ದೇ ತೋಟ ಎಲ್ಲ ಒಣಗೋಗ್ಬಿಟ್ಟೈತೆ. ಮಳೆ ಬಂದಿದೆ, ಇದೆಲ್ಲ ಟೆನ್ಷನೇ ಇರ್ತಿರ್ಲಿಲ್ಲ, ನೀರು ಹಾಯ್ಸತ್ತದು. ಸೊ ಮಳೆ ಅಂತೂ ಬರಂಗೇ ಇಲ್ಲ ಈ ಕಡೆ. ಮಳೆ ಯಾವಾಗ ಬರುತ್ತೆ ಏನೋ ಗೊತ್ತಿಲ್ಲ. ಅಲ್ಲಿ ತನಕ ಬಂದಿಲ್ಲಿ ನೀರು ಹಾಯ್ಸದೆ ಇದೇ ಒಂದು ದೊಡ್ಡ ಗೋಳು ಗಾಯ್ಸ್. ನೀರು ಬಿಡ್ಕೊ ಬರಬೇಕು ತಿಂಗಳಿಗೆ ಒಂದೊಂದು ಸತಿ. ಕೊನೆಗೂ ಗಾಯ್ಸ್ ತೋಟದಿಂದ ಹೊರಟ್ವಿ, ಹೋಗ್ತಾ ಇದ್ದೀವಿ. ಈ ಸತಿ ನಾನು ತಮ್ಮಂಗೆ ಕೊಟ್ಟಿಲ್ಲ ಗಾಡಿ, ಅವ್ನು ತುಂಬ ಪ್ರೋ ರೈಡರು. ಹೋಗಿ ದಬಾಕಿ ಗಿಬಾಕಿದ್ರೆ ನಾನು ಎಲ್ಲಿ ಹೋಗಬೇಕು, ಅದಕ್ಕೆ ನಾನೇ ಹೊಡಿತಿದ್ದೀನಿ ನಮ್ಮ ಹೀರೋ ಹೊಂಡನ. ಭಾರಿ ಸ್ಪೀಡಾಗಿ ಹೋಗ್ತಾ ಇದ್ದೀನಿ. ಓಕೆ ಗಾಯ್ಸ್, ಇಷ್ಟು ಹೇಳ್ತಾ ಈ ಒಂದು ಮಿನಿ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.